ಆಮೇಲೆ ಯೂಟ್ಯೂಬ್ ಅಲ್ಲಿ, ಇವತ್ತು ನಮ್ದು ಯೂಟ್ಯೂಬ್ ಅಲ್ಲಿ ಬರ್ತಾ ಇದೆ, ಗೊತ್ತಾಯ್ತಲ್ಲ? ಆ ದ್ವೇಷಗಳಲ್ಲಿ ಅತ್ಯಂತ ದ್ವೇಷ ಈಗ ಆಗ್ತಿರೋದು ರಾಜಕೀಯ ದ್ವೇಷ. ಇದಿಲ್ದಿದ್ರೆ ಮರ್ಡರ್ ಆಗ್ ಚಾನ್ಸ್ ಇಲ್ವಲ್ಲ. ಬೇಲ್ ಗ್ರಾಂಟ್ ಆದ್ರೆ ನ್ಯಾಯಾಲಯದಲ್ಲಿ ನ್ಯಾಯಾಂಗದಲ್ಲಿ ನಂಬಿಕೆ, ಬೇಲ್ ರಿಜೆಕ್ಟ್ ಆದ್ರೆ ನನ್ನ ವಿರುದ್ಧ ಷಡ್ಯಂತ್ರ, ರೆಡಿಮೇಡ್ ಆನ್ಸರ್. ಬರೀ ಅದೊಂದನ್ನ ತಗೊಂಬಂದ್ ತೋರ್ಸಿದ್ರೆ ಸಾಕು, ಅವ್ರ ಗ್ರಾಮ ಪಂಚಾಯತಿ ಮೆಂಬರ್ಶಿಪ್ ಹೋಗ್ಬಿಡ್ಬೇಕು. ರಾಧಾಕೃಷ್ಣ ಅವರೇ, ನನ್ಗೆ ಒಂದ್ ವಿಷಯ ಅರ್ಥ ಆಗಲ್ಲ. ಯಾರನ್ನೂ ಸುಮ್ ಸುಮ್ನೆ ಅರೆಸ್ಟ್ ಮಾಡಲ್ಲ. ಸುಮ್ ಸುಮ್ನೆ ಅರೆಸ್ಟ್ ಆದ್ರೆ ಅದು ಇಲ್ಲೀಗಲ್ ಅರೆಸ್ಟ್ ಅಂತ ಆಗುತ್ತೆ, ಮೊದಲನೇ ಪಾಯಿಂಟ್. ಬಂದೆ. ಎರಡನೇದು, ಒಬ್ಬ ವ್ಯಕ್ತಿ ಸತ್ತು ಬಿಟ್ಟಿದ್ದಾನೆ. ನಾವು ಎನಿ ಅಮೌಂಟ್ ಆಫ್ ಎಫರ್ಟ್ಸ್ ಇವತ್ತು ಮಾಡಿದ್ರು ಕೂಡ ಅವನ್ನ ವಾಪಸ್ ಕರ್ಕೊಂಡ್ ಬರಕ್ಕಾಗಲ್ಲ. ನಿಮ್ಮ ಕಕ್ಷಿದಾರ ಈ ಪ್ರಕರಣದಲ್ಲಿ ನೇರವಾಗಿಯೋ ಪರೋಕ್ಷವಾಗಿಯೋ ಭಾಗಿಯಾಗಿದ್ದಾನೋ ಇಲ್ವೋ ಅನ್ನೋದನ್ನ ತೀರ್ಮಾನ ಮಾಡಕ್ ಟ್ರಯಲ್ ಇದೆ. ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು, ಈ ವ್ಯಕ್ತಿನ ಪುನಃ ಹೊರಗಡೆ ಬಿಟ್ರೆ ಈ ತರ ಕೃತ್ಯಗಳು ಮರುಕಳಿಸಕ್ಕೆ ಸಾಧ್ಯವಾ? ಮೊದಲನೇ ಪಾಯಿಂಟ್. ಎರಡನೇದು, ಈ ವ್ಯಕ್ತಿನ ಹೊರಗಡೆ ಕಳಿಸ್ಕೊಟ್ಬಿಟ್ರೆ ಮುಂದೆ ವಿಚಾರಣೆಗೆ ಹಾಜರಾಗ್ತಾನ ಅಂತ. ಮೂರನೇದು, ಈ ಸಾಕ್ಷಿಗಳು ಏನು ಈ ಕೃತ್ಯದಲ್ಲಿ ಇವನು ಭಾಗಿಯಾಗಿದ್ದಾನೆ ಅಂತ ಹೇಳ್ತಾರೆ, ಆ ಸಾಕ್ಷಿಗಳನ್ನ ಹೆದರ್ಸಿ ಬೆದರ್ಸಿ ತೊಂದರೆ ಕೊಟ್ಟು ಪ್ರಾಸಿಕ್ಯೂಷನ್ ಕೇಸ್ನ ವೀಕ್ ಮಾಡ್ತಾನ ಅಂತ. ಈ ಮೂರೇ ಪಾಯಿಂಟ್ ನೋಡ್ಬೇಕು. ಎನಿ ಕಂಡೀಷನ್ ಅಲ್ಲ, ಅದ್ರೊಳಗಡೆ ಬರುತ್ತೆ. ಗ್ರಾಮ ಪಂಚಾಯತಿ ಅಲ್ಲ, ಗ್ರಾಮ ಪಂಚಾಯತಿ assistant claims that is a above law. ಸಮಾಜದಲ್ಲಿ ಆಗ್ತಿರ್ತಕ್ಕಂಥ ಎಲ್ಲ ಪ್ರಕ್ರಿಯೆಗಳನ್ನ ಪ್ರತಿ ದಿವಸ ನ್ಯೂಸ್ ಚಾನೆಲ್ಗಳಲ್ಲಿ, ಆಮೇಲೆ ಯೂಟ್ಯೂಬ್ ಅಲ್ಲಿ, ಇವತ್ತು ನಮ್ದು ಯೂಟ್ಯೂಬ್ ಅಲ್ಲಿ ಬರ್ತಾ ಇದೆ, ಗೊತ್ತಾಯ್ತಲ್ಲ? ಹಾಗಾಗಿ ಅದನ್ನ ಹೇಳ್ಬೇಕಾದ ಪರಿಸ್ಥಿತಿ ಇದೆ. ಇವತ್ತು ಈ ಕೋರ್ಟಿನ ಪ್ರೊಸೀಡಿಂಗ್ಸ್ ಯೂಟ್ಯೂಬ್ ಹಾಕಿದೀವಿ, ಬೆಳಗ್ಗೆ ಬಂದು ಹಾಕೋದು. ಯೂಟ್ಯೂಬ್ ನಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಇದ್ರಲ್ಲೆಲ್ಲ ಎಲ್ಲ ಹಾಕ್ತಾ ಇದ್ದಾರೆ. ಜನಗಳಿಗೆ ತಿಳುವಳಿಕೆಗೋಸ್ಕರ ಅಥವಾ ನಮ್ಮ ನ್ಯಾಯಾಂಗ ಹೇಗೆ ಸುಸ್ಥಿತಿಲಿ ನಡೀತಿದೆಯೋ ಇಲ್ವೋ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೋ ಯಾವ್ದಾದ್ರು ಕಾರಣಗಳಿರ್ಲಿ, ಆ ಕಾರಣಗಳೇನೇ ಇದ್ರು ಕೂಡ ಅದನ್ನೆಲ್ಲ ಹಾಕ್ತಾ ಇದ್ದಾರೆ. ಅದರಲ್ಲಿ ತಾವು ನೋಡ್ತಾ ಇದ್ದೀರಿ ಸಮಾಜದಲ್ಲಿ ಇವತ್ತಿನ ದಿನ ನಡೀತಿರ್ತಕ್ಕಂಥ ವಿಚಾರಗಳು. ಗ್ರಾಮ ಪಂಚಾಯತಿ ಮೆಂಬರ್ ಆದ ಮಾತ್ರಕ್ಕೆ ಆ ಕಾರಣಕ್ಕೆ ನಾನು ಬೇಲ್ ಕೊಡಲ್ಲ ಅನ್ನೋದಕ್ಕಿಂತ ಹೆಚ್ಚಿತವಾಗಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಅವರ ಆ ಊರಿನಲ್ಲಿ ಏನ್ ಖದರ್ ಇದೆ, ಅದರಿಂದ ಅವ್ರು ಏನನ್ನ ಮಾಡಬಹುದು ಅನ್ನೋದನ್ನ ನಾವು ನೋಡ್ಬೇಕು. ಸೋತೋಗ್ಬಿಟ್ಟಿದ್ದಾರೇನು? ಈ ಅದು ಸೋಲೋದು ಗೆಲ್ಲೋದು ಎಲ್ಲ ಇರುತ್ತೆ, ತಮಗ್ ಗೊತ್ತಿರ್ಬೇಕು. ಈ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಂತೆಲ್ಲ ಮಾಡಿದ ಉದ್ದೇಶ ಏನಿತ್ತು ಅಂದ್ರೆ ಅಧಿಕಾರ ವಿಕೇಂದ್ರೀಕರಣವಾಗ್ಬೇಕು. ಅಧಿಕಾರ ವಿಕೇಂದ್ರೀಕರಣ ಆದಾಗ ಎಲ್ಲರೂ ಪ್ರತಿಯೊಬ್ಬರು ವಿಧಾನಸೌಧದ ಕಡೆ ಮುಖ ಮಾಡ್ಕೊಳ್ಳೋದು ಬೇಡ, ಅವ್ರವ್ರ ಜಿಲ್ಲೆನಲ್ಲಿರ್ತಕ್ಕಂಥ ಮಿನಿ ವಿಧಾನಸೌಧದ ಕಡೆ ತಲೆ ಹಾಕಿ ಮಲಗಿದ್ರೆ ಸಾಕು.
ಅಂತ ಹೇಳಿ ಆ ಕಂದಾಯ ಕಟ್ಟೋದ್ರಲ್ಲಿ ಕಂದಾಯಕ್ಕೆ ಸಂಬಂಧಪಟ್ಟಿದ್ದಂತ ಬಂದಂತ ಹಣನ ಕಂದಾಯ ಪ್ಲಸ್ ಸರ್ಕಾರದ ಇನ್ನಿತರೆ ಪ್ರಾಜೆಕ್ಟ್ಗಳಿಂದ ಬರ್ತಕ್ಕಂಥ ಹಣವನ್ನ ಕೊಡೋದು ಅಂತ. ಹಾಗೆ ಕೊಟ್ಟು ಆ ಗ್ರಾಮವನ್ನ ಅವರು ತಮಗೆ ಅನುಕೂಲ ರೀತಿನಲ್ಲಿ ತಮಗ್ ಬೇಕಾದ ರೀತಿನಲ್ಲಿ ನಡೆಸ್ಕೊಂಡು ಹೋಗ್ಲಿ ಅಧಿಕಾರ ಅಂತ. ಏನಾಗಿದೆ ಇವತ್ತಿನ ದಿವಸ? ಅದಕ್ಕೆ ಪೊಲಿಟಿಕಲ್ ಪಾರ್ಟಿ ಇರಬಾರ್ದು ಅಂತಾಗಿದೆ. ಗ್ರಾಮ ಪಂಚಾಯತಿಗೆ no political party, it should be independent ಅಂತ. ಇವತ್ತೇನಾಗಿದೆ? ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತ್ಕೊಳ್ಳೋದಕ್ಕೆನೆ ಒಂದು ಪೊಲಿಟಿಕಲ್ ಪಾರ್ಟಿನ ಪ್ಲೀಸ್ ಮಾಡಿ ಅವ್ನು ನಿಂತ್ಕೋಬೇಕು. ಇಂಥವ್ರ ಬೆಂಬಲಿತ ಅಂತ ಹಾಕೋತಾರೆ. ಆ ಊರಿನ ಹೆಬ್ಬಾಗಲ್ನಲ್ಲಿ ಆ ಊರಿನ ಗ್ರಾಮ ದೇವತೆದು ಉತ್ಸವದ್ದು ಬ್ಯಾನರ್ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇವ್ರ ಬರ್ತ್ಡೇ ಮಾತ್ರ ಹಾಕ್ತಾರೆ. ಅಲ್ಲಿ ಎಲ್ಲಾರ್ದು ಇರುತ್ತೆ, right from their highest leader, ಅವ್ರದೆಲ್ಲ ಸಣ್ಣ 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 ಚಿತ್ರ, ಕೊನೆಗೆ ಇವ್ರದೊಂದು ಆಳೆತ್ರದ ಚಿತ್ರ. For what? And very very ಅದೊಂದನ್ನ ತಗೊಂಬಂದ್ ತೋರ್ಸಿದ್ರೆ ಸಾಕು, ಅವ್ರ ಗ್ರಾಮ ಪಂಚಾಯತಿ ಮೆಂಬರ್ಶಿಪ್ ಹೋಗ್ಬಿಡ್ಬೇಕು. ಅವ್ರ ಬೆಂಬಲ ಇಲ್ವೇ ಇಲ್ವಲ್ಲ. ಗ್ರಾಮ ಪಂಚಾಯತಿ ಎಲೆಕ್ಷನ್ ನಡೆಯೋದು ಪೊಲಿಟಿಕಲ್ ಪಾರ್ಟಿ ಹೊರತಾಗ್ತಾನೆ. ಹಾಗಾಗ್ತಿದ್ಯಾ? ಆಗಿಲ್ಲ. ಹಾಗಾದ್ಮೇಲೆ ಏನಾಯ್ತು? It is the extended version of a political party. ಈ ಮರ್ಡರ್ಗಳೆಲ್ಲ ಯಾಕಾಗತ್ತೆ? ಮರ್ಡರ್ಗಳೆಲ್ಲ ಯಾಕಾಗತ್ತೆ? ಮೂರೇ ಕಂಡೀಷನ್. ಒಂದು ಇಲಿಸಿಟ್ ರಿಲೇಶನ್ಶಿಪ್ ಇರ್ಬೇಕು, ಇಲ್ದರೆ ಮರ್ಡರ್ ಫಾರ್ ಗೇನ್ ಇರ್ಬೇಕು, ಇಲ್ದರೆ ಯಾವುದೋ ದ್ವೇಷ ಇರ್ಬೇಕು. ಆ ದ್ವೇಷಗಳಲ್ಲಿ ಅತ್ಯಂತ ದ್ವೇಷ ಈಗ ಆಗ್ತಿರೋದು ರಾಜಕೀಯ ದ್ವೇಷ. ಇದಿಲ್ದಿದ್ರೆ ಮರ್ಡರ್ ಆಗ್ ಚಾನ್ಸ್ ಇಲ್ವಲ್ಲ. ಆ ವ್ಯಕ್ತಿ ಇವನ ಬೆಳವಣಿಗೆಗೆ ಅಡ್ಗಾಲಾಗಿದ್ದಿದ್ರೆ ಅವನೇ ತೆಗೆದಾಕ್ಬಿಟ್ರೆ ಮುಗ್ದೋಯ್ತಲ್ಲ. ಇನ್ ಜನ್ಮೇಪಿ ಇನ್ ಯಾರು ಅವನ್ನ ಗ್ರಾಮ ಪಂಚಾಯತಿಯಿಂದ ಅಲ್ಲಾಡ್ಸಕ್ಕೆ ಆಗೋದಿಲ್ಲ. ಎಲ್ರಿಗೂ ಹೇಳ್ಕೊಂಡು ತಿರುಗ್ತಾನೆ, ನೋಡು ಏನಾಯ್ತು, ಅರೆಸ್ಟ್ ಆದೆ, ಹೊರಗ್ ಬಂದೆ. ಬೇಲ್ ಗ್ರಾಂಟ್ ಆದ್ರೆ ನ್ಯಾಯಾಲಯದಲ್ಲಿ ನ್ಯಾಯಾಂಗದಲ್ಲಿ ನಂಬಿಕೆ, ಬೇಲ್ ರಿಜೆಕ್ಟ್ ಆದ್ರೆ ನನ್ನ ವಿರುದ್ಧ ಷಡ್ಯಂತ್ರ, ರೆಡಿಮೇಡ್ ಆನ್ಸರ್. ಆಗ್ಲಿ ಅಲ್ಲ ಆಗ್ಲಿ. See, I can only ventilate these things in a matter like this when you don't take it otherwise. ಇಲ್ಲದೆ ಹೋದ್ರೆ ನಮ್ಗೇನು ಇಲ್ಲ, ಗೊತ್ತಾಯ್ತಲ್ಲ? ಎಷ್ಟಿದೆ ಇದು ಮಾಡ್ಲಿ, ಅವ್ರ ಅಬ್ಜೆಕ್ಷನ್ ಹಾಕ್ಬೇಕು. Person is dead. ನಮ್ಗೆ ಅದ್ರ ಬಗ್ಗೆ ಸ್ವಲ್ಪ ಪರಿಸ್ಥಿತಿಯ ತೀವ್ರತೆ, ಅದ್ರ ಬಗ್ಗೆ ಗಂಭೀರತೆ, ಅದನ್ನ ಗಮನದಲ್ಲಿ ಇಟ್ಕೋಬೇಕು. It should not act no just for asking ಅಂತ ಬೇಲ್ ಗ್ರಾಂಟ್ ಆಗ್ಬಾರ್ದು. That's not the scope of 439. HCGP prays time to file objections. Relist this matter on 18/3.